ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈ ದಾಸವಾಳ ಗಿಡಕ್ಕೆ ನಾವು ಹೆಚ್ಚು ಕೇರ್ ಮಾಡ್ದಂಗೆಲ್ಲ ನಮಗೆ ಹೆಚ್ಚಾಗಿ ಹೂವು ಸಿಗುತ್ತೆ. ನನ್ನ ಗಾರ್ಡನಲ್ಲಂತೂ ತುಂಬಾ ದಾಸವಾಳ ಹೂವೆಲ್ಲ ಬಿಡುತ್ತೆ. ಅಷ್ಟೊಂದು ಹೂವೆಲ್ಲ ಬಿಡೋದಕ್ಕೆ ನಾನು ಯಾವ ರೀತಿ ಗೊಬ್ಬರ ಕೊಡ್ತೀನಿ ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಗಿಡಗಳಿಗೆ ಗೊಬ್ಬರ ಕಮ್ಮಿ ಆದಾಗ ಈ ಥರ ಎಲ್ಲ ಕೆಂಚಗಾಗುತ್ತೆ ನೋಡಿ. ಇದು ಪಕ್ಕದಲ್ಲಿರೋದು ಯಾವ ರೀತಿ ಇದೆ ಹಸುರಾಗಿ, ಅದ್ರ ಪಕ್ಕದಲ್ಲಿರೋದು ನೋಡಿ ಇದು ಪಿಂಕ್ದು ಸಿಂಗಲ್ ಪೇಟಲು, ಅದು ನೋಡಿ ಯಾವ ಥರ ಆಗಿದೆ, ಕೆಂಚಗಾಗಿದೆ. ಅಂದರೆ ಅದಕ್ಕೆ ಗೊಬ್ಬರ ಕಮ್ಮಿ ಆಗಿದೆ ಅನ್ನೋ ಥರ ನಾವು ಅರ್ಥ ಮಾಡ್ಕೋಬೇಕು. ಆ ಥರ ಆದಾಗ ಗೊಬ್ಬರ ಕಡಿಮೆ ಆದಾಗ ಅದಕ್ಕೆ ಎನರ್ಜಿನೂ ಕಡಿಮೆ ಆಗುತ್ತೆ, ಹೂವು ಸಹ ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ನೋಡಿ. ತುಂಬ ದೊಡ್ಡದಾಗಿ ಬಿಡ್ತಿತ್ತು ಸ್ಟಾರ್ಟಿಂಗಲ್ಲಿ, ಇವಾಗ ನೋಡಿ ಬರ್ತಾ ಬರ್ತಾ ಅದು ತುಂಬ ಚಿಕ್ಕದಾಗಿದೆ. ಯಾಕೆ ಈ ಥರ ಚಿಕ್ಕದಾಗುತ್ತೆ ಅಂದರೆ ಅದಕ್ಕೆ ಗೊಬ್ಬರ ಎಲ್ಲ ಕಡಿಮೆ ಆದಾಗ ಆ ಥರ ಆಗುತ್ತೆ. ನಾವು ಆ ಥರ ಆದಾಗ ನೋಡಿಕೊಂಡು ಅದಕ್ಕೆ ಗೊಬ್ಬರ ಎಲ್ಲ ಕೊಡ್ತು ಅಂದರೆ ಮತ್ತೆ ಗಿಡ ಚೇತರಿಸ್ಕೊಂಡು ಚೆನ್ನಾಗಿ ಹೂವನ್ನು ಸಹ ಬಿಡುತ್ತೆ. ನಾನಿವತ್ತು ಕುರಿ ಗೊಬ್ಬರ ತಗೊಂಡಿದ್ದೀನಿ. ಅಂದರೆ ತಗೊಬಂದಿದ್ದು ಕುರಿ ಗೊಬ್ಬರ ಎಲ್ಲ ಖಾಲಿಯಾಗಿತ್ತು, ಇನ್ನು ಸ್ವಲ್ಪ ಇದೆ, ಅದನ್ನು ಕೊಡೋಣ ಅಂದ್ಬಿಟ್ಟು ತಗೊಂಡಿದ್ದೀನಿ ನೋಡಿ. ಇದು ಅಷ್ಟೇ, ಇದು ಡಬಲ್ ಪೆಟಲು, ತುಂಬ ಚೆನ್ನಾಗಿ ಹೂವು ಬಿಡುತ್ತೆ. ಮತ್ತು ಗಿಡನೂ ನೋಡಿ ಎಷ್ಟು ಬುಷಿಯಾಗಿ ಅಳ್ಕೊಂಡ್ಬಿಟ್ಟಿದೆ ಅದು. ಅದಕ್ಕೆ ಜಾಗನೇ ಬೇಕು, ಒಂದು ಅಷ್ಟಾಗ್ಲ ಜಾಗ, ಒಂದು ಮೂರು ಪಾಟ್ ಇಡೋಷ್ಟು ಜಾಗ ಇದೊಂದೇ ಗಿಡಕ್ಕೆ ಬೇಕು. ಹಾಗಾಗಿ ನಾನು ಅಲ್ಲಿ ಇಟ್ಟಿದ್ದೀನಿ ನೋಡಿ. ಅಲ್ಲಿ ಕೆಲಸ ಮಾಡ್ಬೇಕಾದ್ರೆ ಜಾನಿ ನೋಡಿ ಹಿಂಗೆ ಏನಾದರೂ ಕಿತಾಪತಿ ಮಾಡ್ತಾನೆ ಇರಬೇಕು ಅವನು. ನೋಡಿ ಇದರಲ್ಲೂ ಅಷ್ಟೇ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿ ನಾನು ಅದ್ರ ಸ್ವಲ್ಪ ಮೇಲ್ಗಡೆ ಅದು ಮಣ್ಣೆಲ್ಲ ತೆಗೆದುಬಿಡಿ. ತೆಗೆದುಬಿಟ್ಟು ಆಮೇಲೆ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ಸ್ವಲ್ಪ ಮಣ್ಣನ್ನು ಮುಚ್ಚಬೇಕು. ಈ ಕುರಿ ಗೊಬ್ಬರ ಗಿಡಗಳಿಗಂತೂ ತುಂಬಾ ಒಳ್ಳೆ ಗೊಬ್ಬರ ಅಂತಲೇ ಹೇಳ್ಬೋದು. ಅಂದರೆ ಈ ಒಂಥರ ಎನರ್ಜಿ ಸಿಕ್ಕದಂಗೆ ಆಗುತ್ತೆ ಈ ಗಿಡಗಳಿಗೆ. ಈಗ ನಮಗೆ ಹೆಂಗೆ ಆರೋಗ್ಯವಾಗಿರಬೇಕು ಅಂದರೆ ನಾವು ಒಳ್ಳೊಳ್ಳೆ ಆಹಾರನ ತಿಂತೀವಿ ನೋಡಿ, ಅದೇ ಥರ ಗಿಡಗಳಿಗೂ ಅಷ್ಟೇ ಗೊಬ್ಬರನ ಹದಿನೈದು ದಿವ್ಸಕ್ಕೊಂದ್ಸತಿ ಮತ್ತು ತಿಂಗ್ಳಿಗೊಂದ್ಸತಿ ನಾವು ಚೇಂಜ್ ಮಾಡಿ ಗೊಬ್ಬರಗಳನ್ನ ಕೊಡ್ತಾ ಇರಬೇಕು. ಆವಾಗಲೇ ಗಿಡಗಳಿಗೆ ಹೆಲ್ದಿಯಾಗಿರೋದು ಮತ್ತು ಅವಕ್ಕೆ ಒಂಥರ ಎನರ್ಜಿ ಸಿಕ್ಕಿ ಹೂವು ಹಣ್ಣು ತರಕಾರಿ ಎಲ್ಲ ಹೆಚ್ಚು ಬಿಡೋದಕ್ಕೆ ಅವಕ್ಕೆ ಅನುಕೂಲ ಆಗುತ್ತೆ. ಫಸ್ಟ್ಗೆ ಒಂದ್ಸರಿ ನಾನು ಹಸುವಿನ ಗೊಬ್ಬರ ಕೊಟ್ಟಿದ್ದೆ, ಅದು ಎರಡು ತಿಂಗಳಾಯಿತು. ಅಂದರೆ ಅದು ಆ ಗೊಬ್ಬರದ ಅಂಶ ಇರೋ ತನಕ ಹೂವೆಲ್ಲ ಚೆನ್ನಾಗಿ ಬಿಡುತ್ತೆ. ಗೊಬ್ಬರ ಕಡಿಮೆ ಆಗ್ತಾ ಬಂದಂಗೆ ಅದು ಹೂವನ್ನು ಕಡಿಮೆ ಆಗುತ್ತೆ ಮತ್ತು ಅದರಲ್ಲಿರುವಂಥ ಸೈಜನ್ನು ಸಹ ಕಡಿಮೆ ಆಗುತ್ತೆ. ಅದಕ್ಕೆ ನಾನಿವತ್ತು ಕುರಿ ಗೊಬ್ಬರನ ಕೊಡ್ತಾ ಇದ್ದೀನಿ. ಆ ಕುರಿ ಗೊಬ್ಬರ ಹಾಕ್ಬೇಕಾದ್ರೆ ಅದರಲ್ಲಿ ಸ್ವಲ್ಪ ಕಲ್ಲುಗಳೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಗೊಬ್ಬರನ ಕೊಡಬೇಕು. ಯಾವುದೇ ಒಂದು ಗಿಡಗಳಿಗಾದ್ರೂ ಅಷ್ಟೇ ನಾವು ಹೆಚ್ಚು ಕೇರ್ ಮಾಡ್ದಂಗೆಲ್ಲ ನಮಗೆ ಅದರಿಂದ ಒಳ್ಳೆ ಫಲಿತಾಂಶನೂ ಸಹ ಸಿಗುತ್ತೆ. ಈ ಕುರಿ ಗೊಬ್ಬರ ಕೊಡೋವಾಗ ನೀವು ಹೆಚ್ಚಾಗಿ ಕಾಳು ಕಾಳು ಥರ ಇರುತ್ತಲ್ಲ ಅದನ್ನು ಕೊಡೋಕೆ ಹೋಗಬೇಡಿ, ಯಾಕೆಂದರೆ ಅದು ಬೇಗ ಕರಗೋದಿಲ್ಲ. ಸ್ವಲ್ಪ ಪುಡಿಯಾಗಿರೋ ಅಂಥದ್ದನ್ನೇ ಕೊಡಿ. ಅದರಲ್ಲೂ ಈ ಟೈಮಲ್ಲಿ ಕೊಡ್ತು ಅಂದರೆ ಅದು ಸ್ವಲ್ಪ ತೇವ ಎಲ್ಲ ಆಗಿ ಸ್ವಲ್ಪ ಕರಗುತ್ತೆ. ಯಾಕೆಂದರೆ ಈಗ ಮಳೆಗಾಲ ಆಗಿರೋದ್ರಿಂದ ಈ ಕುರಿ ಗೊಬ್ಬರ ಕೊಡೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲೂ ಇವಾಗ ಮಳೆಗಾಲ ಶುರುವಾಗಿರೋದ್ರಿಂದ ಈ ಕುರಿ ಗೊಬ್ಬರನ ಮಳೆಗಾಲದಲ್ಲಿ ಕೊಟ್ರೇ ತುಂಬ ಚೆನ್ನಾಗಿ ಅದೆಲ್ಲ ನೆನೆಯುತ್ತೆ. ಆ ಕಾಳು ಕಾಳು ಥರ ಇರುತ್ತಲ್ಲ ಅದೆಲ್ಲ ನೆಂದು ಚೆನ್ನಾಗಿ ಅದರಲ್ಲಿರುವಂಥ ಸತ್ವ ಎಲ್ಲ ಗಿಡಗಳಿಗೆ ಬಿಟ್ಕೊಳ್ಳುತ್ತೆ. ಅಂದರೆ ಈಗ ನಾವು ಬೇಸಿಗೆ ಟೈಮಲ್ಲಿ ಕೊಡೋದಾದರೆ ಕಾಳು ಕಾಳು ಇರೋವಂಥದ್ದನ್ನ ಕೊಡೋಕೆ ಹೋಗ್ಬಾರ್ದು. ಈ ಮಳೆಗಾಲದಲ್ಲಿ ಕೊಟ್ಟರೆ ಏನೂ ತೊಂದರೆ ಆಗೋದಿಲ್ಲ, ಯಾಕೆಂದರೆ ಕಂಟಿನ್ಯೂಸ್ ಮಳೆ ಇರುತ್ತೆ, ಅದು ಚೆನ್ನಾಗಿ ನೆನೆಯುತ್ತೆ. ಹಂಗಾಗಿ ಈ ಕುರಿ ಗೊಬ್ಬರನ ಈ ಟೈಮಲ್ಲಿ ಕೊಡ್ಬೋದು, ಕೊಡಿ ನೀವು.
ನಾನು ಈ ಕುರಿ ಗೊಬ್ಬರನ ಎರಡು ಮೂಟೆ ಹಾಕಿಸ್ಕೊಂಡಿದ್ದೆ, ಅದು ಖಾಲಿ ಆಯಿತು. ಮತ್ತೆ ಇವಾಗ ತಗೊಂಡು ಬರಬೇಕು. ಆ ಕುರಿ ಗೊಬ್ಬರದಲ್ಲಿ ನೋಡಿ ಎಷ್ಟು ದಪ್ಪ ಕಲ್ಲೆಲ್ಲ ಇರುತ್ತೆ, ಅದನ್ನೆಲ್ಲ ತೆಗೆದಿಡಬೇಕು. ಆ ಕಲ್ಲೆಲ್ಲ ತೆಗೆದಾಕ್ಬಿಟ್ಟು ಆಮೇಲೆ ನಾವು ಆ ಗೊಬ್ಬರನ ಕೊಡಬೇಕು. ಒಂದೊಂದು ಇಡೀ ಕೊಟ್ಟರು ಸಾಕು. ಅಂದರೆ ಪಾಟ್ ಸೈಜ್ ನೋಡ್ಕೊಳ್ಳಿ ನೀವು. ದೊಡ್ಡ ಗಿಡ ಆಯಿತು ಅಂದರೆ ಒಂದು ಎರಡೆರಡು ಇಡೀ ಕೊಡಿ, ಮತ್ತು ಚಿಕ್ಕ ಗಿಡ ಆಯಿತು ಅಂದರೆ ಒಂದೊಂದು ಇಡೀ ಕೊಟ್ಟರು ಸಾಕು. ಅಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ ಈ ಕುರಿ ಗೊಬ್ಬರ ಹಾಕೋದ್ರಿಂದ. ನೋಡಿ ಇದು ಅಷ್ಟೇ ಪಿಂಕುದು. ಅಂದರೆ ಮಣ್ಣನ್ನು ನಾವು ಅವಾಗವಾಗ ಲೂಸ್ ಮಾಡ್ತಾನೆ ಇರಬೇಕು. ಗಿಡಗಳಿಗೆ ಗಾಳಿ ಆಡೋದಕ್ಕೆ ನಾವು ಅನುಕೂಲ ಮಾಡಿಕೊಡ್ಬೇಕು. ನೋಡಿ ಅದರಲ್ಲಿ ಸೊಪ್ಪೆಲ್ಲ ಬಿಟ್ಟಿದೆ, ಒಣಗೊನೆ ಸೊಪ್ಪು ಇದು. ಅದನ್ನು ನಾನು ತೆಗಿತಾ ಇದ್ದೀನಿ. ತೆಗೆದು ಅಲ್ಲೊಂದು ಬಕೆಟಲ್ಲಿ ನೀರು ತುಂಬಿಸ್ಕೊಂಡು ಆ ಬಕೆಟಿಗೆ ನಾನು ಆ ಸೊಪ್ಪೆಲ್ಲ ತೆಗೆದು ಅದರಲ್ಲಿ ಹಾಕಿರ್ತೀನಿ. ಅಂದರೆ ನಾನು ಮಧ್ಯಾಹ್ನ ಟೈಮ್ ಕೆಲಸ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬಿಸಿಲಿದೆ, ಆ ಸೊಪ್ಪೆಲ್ಲ ತೆಗೆದ್ರೆ ಬಾಡೋಗುತ್ತೆ ಅಂದ್ಬಿಟ್ಟು ನಾನು ಆ ಬಕೆಟಲ್ಲಿ ನೀರು ಹಾಕಿ ಆ ಸೊಪ್ಪೆಲ್ಲನೂ ಅದರಲ್ಲಿ ಹಾಕ್ಕೊಂಡಿರ್ತೀನಿ. ಅಂದರೆ ನಾನು ಎಲ್ಲ ಪಾಟಲ್ಲೂ ಹುಟ್ಟಿರುತ್ತೆ, ನೀವು ಅದನ್ನು ನೋಡಿ ಕಳೆ ಅಂತ ಅನ್ಕೋಬೇಡಿ, ಅದು ಬೇಡದೇ ಇರೋ ಗಿಡ ಅಂತ ಅಲ್ಲ, ಅದು ಸೊಪ್ಪು ಹುಟ್ಟಿರುತ್ತೆ. ನಾನು ಹಂಗೆ ಬಿಟ್ಟಿರ್ತೀನಿ, ಅದು ಬೇಕಿದ್ದಾಗ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಂಗೆ ಬಿಟ್ಟಿರ್ತೀನಿ. ಇದು ನೋಡಿ ನಾನು ಕಟಿಂಗಿಂದ ಬೆಳೆಸಿರೋದು ನೋಡಿ ಎಷ್ಟು ಚೆನ್ನಾಗಿ ಅದರಲ್ಲಿ ಮೊಗ್ಗೆಲ್ಲ ಬಂದಿದೆ. ಕೆಲವ್ರು ಹೇಳ್ತೀರಾ ಕಟಿಂಗ್ ಇಟ್ಟರೆ ನಮಗೆ ಬರೋದೇ ಇಲ್ಲ ಅಂತೀರಾ. ಇದು ಹೈಬ್ರಿಡ್ ದಾಸವಾಳನೇ, ಅಂದರೆ ನಮ್ಮ ಫ್ರೆಂಡಿಂದ ತೊಗೊಂಬಂದು ಹಾಕಿದ್ದಿದ್ದು. ಇದು ಮೊನ್ನೆ ನಾನು ಕಟಿಂಗಿಂದ ಬಂದಿರೋದು ಮೊದಲನೇ ದಾಸವಾಳ ಹೂವು ಅಂತಲೂ ಒಂದು ವಿಡಿಯೋ ಹಾಕಿದ್ದೀನಿ ನೋಡಿ, ಆ ಗಿಡ ಇದು ನೋಡಿ. ಅದರಲ್ಲೂ ಪಾಟ್ ನೋಡಿ, ನಾನು ಇದು ಒಂದು ಡ್ರಮ್ ಥರ ಬರುತ್ತೆ ನೋಡಿ, ಆಯಿಲ್ can, ಅದನ್ನು ಕಟ್ ಮಾಡಿ ನಾನು ಹಾಕಿರೋದು. ಅದರಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಂದರೆ ನಾವು ಅದನ್ನು ಪಿಂಚಿಂಗ್ ಮಾಡಿದಾಗ ತುಂಬ ಚೆನ್ನಾಗಿ ಅದು ಚಿಗುರೆಲ್ಲ ಬರುತ್ತೆ. ಇದನ್ನು ಅಷ್ಟೇ ನಾನು ಕಟಿಂಗು ಬಂದ ಮೇಲೆ ಅದಕ್ಕೆ ಪಿಂಚಿಂಗ್ ಮಾಡಿದ್ದೆ, ಅದರಲ್ಲೂ ಎಷ್ಟೊಂದು ಹೂವೆಲ್ಲ ಬಂದಿದೆ ನೋಡಿ. ಕೆಲವರು ಒಂದೇ ಕಂಪ್ಲೇಂಟು, ನಾವು ಯಾವುದೇ ಒಂದು ಕಟಿಂಗ್ ಇಟ್ಟರು ಬರೋದೇ ಇಲ್ಲ ಅಂತೀರಾ. ಇಡೀ ಈ ಟೈಮಲ್ಲೆಲ್ಲ ಕಟಿಂಗ್ ಇಡೀ ಬರುತ್ತೆ ಚೆನ್ನಾಗೆ ನೋಡಿ, ಅದು ಎಷ್ಟು ಚೆನ್ನಾಗಿ ಬುಷಿಯಾಗೂ ಸಹ ಬಂದಿದೆ. ಇನ್ನು ಇದು ಅಷ್ಟೇ, ಇದು ನಾನು ಇಪ್ಪತ್ತೈದು ರೂಪಾಯಿ ಕೊಟ್ಟು ತೊಗೊಬಂದಿದ್ವಿ ದಾಸವಾಳ ಒಂದು. ಅದ್ರ ವಿಡಿಯೋನೂ ನಾನು ಹಾಕಿದ್ದೀನಿ, ನೋಡಿಲ್ಲ ಅಂದವರು ಚೆಕ್ ಮಾಡಿ ನೋಡಿ. ಅಂದರೆ ಹುಡುಕ್ಬೇಕು ನಮಗೆ ಎಲ್ಲಿ ಯಾವ ನರ್ಸರಿನಲ್ಲಿ ಕಡಿಮೆ ದಾಸವಾಳ ಗಿಡಗಳು ಸಿಗುತ್ತೆ ಅಂತ ಹುಡುಕಿ ನಾವು ತೊಗೊಂಬರ್ಬೇಕು. ಇದೂ ಅಷ್ಟೇ, ನಾನು ತಂದಾಗ ಇಪ್ಪತ್ತೈದು ರೂಪಾಯಿ ಗಿಡ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬುಷಿಯಾಗಿಯೂ ಸಹ ಬಂದಿದೆ. ಅದರಲ್ಲೂ ಮೊಗ್ಗೆಲ್ಲ ತುಂಬಿಕೊಂಡಿದೆ. ಅದರಲ್ಲಿ ಚೆಂಡುವಿನ ಗಿಡನೂ ಹುಟ್ಟಿದೆ, ಅದನ್ನು ತೆಗೆದು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ಹಾಗಾಗಿ ನಾನು ಅದನ್ನು ತೆಗೆದು ಸಪ್ರೇಟ್ ಇಟ್ಟಿದ್ದೀನಿ. ಇಟ್ಟು ಇವಾಗ ನೋಡಿ ಇದಕ್ಕೂ ಅಷ್ಟೇ, ನಾನು ಅದು ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ತೆಗೆದುಬಿಡಿ. ತೆಗೆದುಬಿಟ್ಟು ಸ್ವಲ್ಪ ಕುರಿ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ನೀವು ಮಣ್ಣನ್ನು ಮುಚ್ಚಿ ಕವರ್ ಮಾಡಿಬಿಡಿ. ಇದು ಗೊಬ್ಬರ ಎಲ್ಲ ಕೊಟ್ಮೇಲೆ ನೀವು ಲಾಸ್ಟಲ್ಲಿ ನೀರು ಬೇಕಿದ್ದರೂ ಹಾಕಬೋದು. ಯಾಕೆಂದರೆ ಅದು ಪಾಟಲ್ಲಿ ಸ್ವಲ್ಪ ಮಣ್ಣು ಒದ್ದೆ ಇರೋ ಕಾರಣ ನಾನು ನೀರೇನು ಹಾಕಿಲ್ಲ, ನೀರು ಹಾಕೋದನ್ನು ನಾನು ತೋರಿಸಿಲ್ಲ. ನೀವು ನಿಮ್ಮೂರ ಕಡೆ ಮಳೆ ಇಲ್ಲ ಅನ್ನೋಂಥವ್ರಾದರೆ ನೀವು ನೀರನ್ನು ಹಾಕಬಹುದು. ಇವು ಅಷ್ಟೇ, ನಾನು ಇಪ್ಪತ್ತೈದು ರೂಪಾಯಿ ಕೊಟ್ಟು ತಗೊಂಬಂದಿಂಥ ಗಿಡಗಳೇ ಇವೆಲ್ಲ. ಕೆಲವ್ರು ಪಾಟ್ಗಳಲ್ಲೆಲ್ಲ ತುಂಬ ಪಾಚಿ ಕಟ್ಕೊಂಡಿರುತ್ತೆ, ಅದು ಅಷ್ಟೊಂದು ಪಾಚಿ ಕಟ್ಟೋಕ್ಕೆಲ್ಲ ಬಿಡಬಾರ್ದು ನೋಡಿ. ಇನ್ನು ನನ್ನ ಪಾಟಲ್ಲೂ ಅಷ್ಟೇ ನೋಡಿ, ಅಲ್ಲಿ ಸ್ವಲ್ಪ ಸ್ವಲ್ಪ ಪಾಚಿ ಕಟ್ಟೋ ಥರ ಬರುತ್ತೆ. ಆ ಪಾಚಿ ಕಟ್ಟೋ ಥರ ಬಂದಾಗ ನೀವು ಈ ಥರ ಮಣ್ಣೆಲ್ಲ ಲೂಸ್ ಮಾಡಿಬಿಡ್ಬೇಕು. ಜಾಸ್ತಿ ಪಾಚಿ ಕಟ್ಟೋ ಥರ ಎಲ್ಲ ಬಿಡಬಾರ್ದು, ಯಾಕೆಂದರೆ ಅದು ಪಾಚಿ ಕಟ್ಟಿ ಮತ್ತು ನೀರೆಲ್ಲ ಅದರಲ್ಲೇ ನಿಂತ್ಕೊಂಡು ಗಿಡ ಕೊಳ್ತೋಗೋ ಚಾನ್ಸು ಸಹ ಇರುತ್ತೆ. ಹಾಗಾಗಿ ಆ ಥರ ಎಲ್ಲ ಬಿಡೋಕೆ ಹೋಗ್ಬಾರ್ದು. ಅಂದರೆ ನನ್ನ ಗಾರ್ಡನ್ನಲ್ಲಿ ಯಾವ ಪಾಟಲ್ಲೂ ಆ ಥರ ಎಲ್ಲ ಪಾಚಿ ಎಲ್ಲ ಏನೂ ಕಟ್ಟಿಲ್ಲ ನಾನು. ಅಂದರೆ ಅಷ್ಟು ಪಾ ಪಾಚಿ ಕಟ್ಟೋ ತನಕ ಎಲ್ಲನೂ ನಾನು ಬಿಡೋದಿಲ್ಲ, ಅವಾಗಿಂದ ಅವಾಗೇ ಕ್ಲೀನ್ ಮಾಡ್ಕೊತೀನಿ.
ವ್ಯೂವರ್ಸ್ ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನಿಮ್ಮ ಗಾರ್ಡನಲ್ಲಿ ಯಾವುದೇ ಒಂದು ಪಾಟಲ್ಲೂ ನೀವು ಕಳೆ ಎಲ್ಲ ಬೆಳೆಯೋದಕ್ಕೆ ಬಿಡೋದಿಲ್ಲ ಅಕ್ಕ, ಅಷ್ಟೊಂದು ಕ್ಲೀನ್ ಮಾಡಿರ್ತೀರಾ, ಹೆಂಗೆ ಮಾಡ್ತೀರಾ ಅಂತಲೂ ಸಹ ಕೇಳಿದರು. ಹೆಂಗೂ ಇಲ್ಲ, ಮಾಮೂಲಿ ಸಿಂಪಲ್ಲು. ನಾವು ಈಗ ಸ್ವಲ್ಪ ಏನಾದರೂ ಅದರಲ್ಲಿ ಬೇಡದೇ ಇರೋವಂತಹ ಗಿಡಗಳು ಬಂದಾಗ ಅದನ್ನು ಚೆಕ್ ಮಾಡಿ ತೆಗೆದಾಕ್ಬಿಡಿ ಅಷ್ಟೇ. ನೋಡಿ, ಇದರಲ್ಲೂ ಅಷ್ಟೇ, ಅದು ಸೊಪ್ಪು ಅದೆಲ್ಲ ಅಂದರೆ ಎಲ್ಲೋ ಒಂದೊಂದು ಭೃಂಗರಾಜ ಸಸಿನೂ ಉಟ್ಕೊಂಡಿರ್ತೇವೆ. ಅದು ಮೊನ್ನೆ ಒಂದು ನಾನು ವೀಡಿಯೋದಲ್ಲೂ ತೋರಿಸಿದ್ದೀನಿ ನೋಡಿ, ಇದು ಭೃಂಗರಾಜನ ಹೌದಾ ಅಲ್ವಾ ನನಗೆ ಗೊತ್ತಿಲ್ಲ, ಕಮೆಂಟಲ್ಲಿ ತಿಳಿಸಿ ಅಂತ. ಅದು ಭೃಂಗರಾಜನೇ ಅಂತಲೇ ಹೇಳಿದ್ರಿ. ಅದು ಬೀಜ ಎಲ್ಲ ಉದುರಿ ತುಂಬ ಪಾಟಲ್ಲೆಲ್ಲ ಉಟ್ಕೊಂಡ್ಬಿಟ್ಟಿದೆ. ಹಂಗಾಗಿ ನಾನು ಅದನ್ನು ತೆಗೆದಾಕ್ತಾ ಇದ್ದೀನಿ, ಸುಮ್ಮನೆ ಏನಕ್ಕೆ ಅಷ್ಟೊಂದು ಅಂದ್ಬಿಟ್ಟು. ನೋಡಿ, ಇದು ಅದು ಗಿಡ ಬೆಳೆದಂಗೆಲ್ಲ ನೋಡಿ ಅದು ಹೊಸ ಬೇರೆಲ್ಲ ಬಿಟ್ಕೊಳ್ತಾ ಹೋಗುತ್ತೆ, ಅವಾಗ ಗಿಡ ಸೆಟ್ಟಾಗಿದೆ ಅಂತ ಗೊತ್ತಾಗುತ್ತೆ. ನೋಡಿ, ಅದರಲ್ಲೂ ಅಷ್ಟೇ ನೋಡಿ, ಅದು ಚಿಕ್ಕ ಗಿಡ ಪಿಂಕುದು, ಅದು ದಪ್ಪ ದಪ್ಪ ಹೂವು ಬಿಡುತ್ತೆ ನೋಡಿ ಅದು. ನೋಡಿ, ಇಷ್ಟು ಚಿಕ್ಕ ಗಿಡದಲ್ಲಿ ನಾನು ಕಟಿಂಗ್ ಮಾಡಿ ನಾನು ಬೇರೆಯವರಿಗೆ ಸಸಿ ಮಾಡಿ ಕೊಡೋಕ್ಕಾಗುತ್ತಾ ನೀವೇ ಹೇಳಿ. ನನಗೆ ವ್ಯೂವರ್ಸ್ ಒಬ್ಬರು ಕೇಳಿದ್ರು, ಕೊಡೋಕ್ಕಾಗೋದಿಲ್ಲ ಅಂದಿದ್ದಕ್ಕೆ ಅವರು ಕೋಪ ಮಾಡ್ಕೊಂಡ್ರು. ಏನು ಮಾಡೋಕ್ಕಾಗೋದಿಲ್ಲ ಅವ್ರು ಕೋಪ ಮಾಡ್ಕೊಂಡಿದ್ದಕ್ಕೆ. ಇರೋದನ್ನ ಕೇಳಿದ್ರೆ ಕೊಡ್ಬೋದಲ್ವ? ನಾನು ಅಷ್ಟು ಚಿಕ್ಕ ಗಿಡದಲ್ಲಿ ಕಟಿಂಗ್ ಮಾಡೋಕ್ತಾನೆ ಆಗುತ್ತಾ ನೀವೇ ಹೇಳಿ. ಅದು ಪಿಂಕುದು ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ, ದಬ್ ಡಬಲ್ ಪೆಟಲು ಡೈಲಿ ಒಂದೊಂದು ಹೂವು ಬಿಡುತ್ತೆ. ಅವರು ಅರ್ಥ ಮಾಡ್ಕೋಬೇಕಲ್ವಾ. ನೋಡಿ, ಎಲ್ಲ ದಾಸವಾಳ ಗಿಡಗಳಿಗೂ ನಾನು ಅದನ್ನು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಒಂದೊಂದು ಸ್ವಲ್ಪ ನಾನು ಕುರಿ ಗೊಬ್ಬರನ ಕೊಡ್ತಾಯಿದ್ದೀನಿ. ಇದನ್ನು ಅಷ್ಟೇ ನಾನು ಕಟಿಂಗಿಂದನೇ ಬೆಳೆಸಿರೋದು. ಸ್ಟಾರ್ಟಿಂಗಿಗೆ ಒಂದು ಬುಷಿಯಾಗಿರೋವಂಥದ್ದು ಗಿಡ ತೋರಿಸ್ದೆ ನೋಡಿ, ಅದರಿಂದ ನಾನು ಕಟ್ ಮಾಡಿ ಇದನ್ನು ಸಸಿ ಮಾಡ್ಕೊಂಡಿರೋದು. ಈಗ ನಾವು ಈ ಥರ ಮಾಡ್ಕೊಳ್ತು ಅಂದರೆ ಅದು ಒಂದು ಗಿಡ ಹೋಯ್ತು ಅಂದ್ರೂ ಒಂದು ಗಿಡ ಇರುತ್ತೆ. ಅದು ಗಿಡ ಸ್ವಲ್ಪ ದೊಡ್ಡದಾದಾಗ ನಾವು ಅದರಿಂದ ಒಂದೆರಡು ಕಟಿಂಗ್ ಇಟ್ಬಿಡ್ತು ಅಂದರೆ ಒಂದು ಹೋಯ್ತು ಅಂದ್ರೂ ನಮಗೇನು ಚಿಂತೆ ಇರೋದಿಲ್ಲ. ನೋಡಿ, ಇದನ್ನು ಅಷ್ಟೇ ನಾನು ಅದರಿಂದ ಕಟಿಂಗ್ ತಗೊಂಡು ಬೆಳೆಸಿರೋ ಅಂಥದ್ದು. ಇದು ನೋಡಿ, ನೀರು ಜಾಸ್ತಿ ಆಗಿದೆ ಅನಿಸುತ್ತೆ, ಅದು ಬರುತ್ತೋ ಹೋಗುತ್ತೋ ಗೊತ್ತಿಲ್ಲ. ಚೆನ್ನಾಗಿ ಸೆಟ್ ಆಗಿತ್ತು, ಯಾಕೋ ಅದು ಸ್ವಲ್ಪ ಬಾ ಬಾಡೋದಂಗಾಗಿದೆ. ಅಂದರೆ ಸ್ವಲ್ಪ ಇವಾಗ ಮಳೆ ಏನೂ ಇಲ್ಲ, ಮಳೆ ಸ್ಟಾರ್ಟ್ ಆದರೆ ಅದು ಮಳೆ ನೀರು ಬೀಳದೆ ಇರೋ ಕಡೆ ಎತ್ತಿಡಬೇಕು. ನೋಡಿ, ಇದು ಅಷ್ಟೇ, ಅಂದರೆ ಡಬಲ್ ಕಲರು ಇದು, ಅಂದರೆ ಪಿಂಕು ಮತ್ತು ವೈಟು ಎರಡು ಮಿಕ್ಸಲ್ಲಿ ಬರುತ್ತೆ ನೋಡಿ, ಆ ಥರದ್ದು. ನೋಡಿ, ಅದನ್ನು ನಾನು ನರ್ಸರಿಯಿಂದ ತಗೊಬಂದು ಸ್ವಲ್ಪ ಅದನ್ನು ಕಟ್ ಮಾಡಿದ್ದೆ. ನೋಡಿ, ಎಷ್ಟು ಚೆನ್ನಾಗಿ ಬುಷಿಯಾಗೆಲ್ಲ ಬಂದಿದೆ. ಇದೆಲ್ಲ ಅದು ಕಳೆ ಅಲ್ಲ, ಅದು ಭೃಂಗರಾಜ ಬೀಜ ಎಲ್ಲ ಅದರಲ್ಲಿ ಬಿದ್ದು ಉಟ್ಕೊಂಡಿರೋ ಅಂಥದ್ದು ಅದು ಭೃಂಗರಾಜ ಸಸಿಗಳು. ನನಗೇನು ಅಷ್ಟೊಂದೆಲ್ಲ ಭೃಂಗರಾಜ ಬೇಡ ಅಂದ್ಬಿಟ್ಟು ಎಲ್ಲ ತೆಗೆದಾಕ್ತಾ ಇದ್ದೀನಿ ನೋಡಿ. ಈ ಥರ ಎಲ್ಲ ನೋಡಿ, ಅದರಲ್ಲಿ ಎಷ್ಟು ಮಣ್ಣೆಲ್ಲ ಉಡಿ ಉಡಿಯಾಗಿದೆ ಅಂತ ನೀವೇ ಅಬ್ಸರ್ವ್ ಮಾಡ್ಬೋದು. ನೋಡಿ, ಇದರಲ್ಲಿ ಗೊಬ್ಬರದ ಹುಳ, ಅಂದರೆ ಇದು ಗೊಬ್ಬರದ ಹುಳ ಹೆಂಗೆ ಬರುತ್ತೆ ಅಂದರೆ ಇದು ಹಸುವಿನ ಗೊಬ್ಬರ ಹಾಕ್ತೀವಿ ನೋಡಿ, ಅದ್ರಲ್ಲಿ ಬರೋದು ಇದು. ಗೊಣ್ಣೆ ಹುಳ ಅಂತಲೂ ಅಂತಾರೆ, ಗೊಬ್ಬರದ ಹುಳ ಅಂತಲೂ ಅಂತಾರೆ. ಆ ಹಸುವಿನ ಗೊಬ್ಬರ ಹಾಕ್ದಾಗ್ಲೇ ಈ ಥರ ಎಲ್ಲ ಹುಳಗಳು ಬರೋದು. ಅದನ್ನು ತೆಗೆದು ದೂರ ಬಿಸಾಕ್ಬಿಡಿ. ನೋಡಿ, ಅದು ಮಣ್ಣೆಲ್ಲ ಲೂಸ್ ಮಾಡಾದ್ಮೇಲೆ ನಾನು ಸ್ವಲ್ಪ ಅದು ಮಣ್ಣೆಲ್ಲ ತೆಗೆದುಬಿಟ್ಟು ಆಮೇಲೆ ಅದ್ರ ಮೇಲೆ ಗೊಬ್ಬರ ಹಾಕಿ, ಈ ಕುರಿ ಗೊಬ್ಬರ ತೊಗೊಂಡಿದ್ನಲ್ಲ ಆ ಕುರಿ ಗೊಬ್ಬರ ಹಾಕ್ಬಿಟ್ಟು ಅದ್ರ ಮೇಲೆ ನಾನು ಸ್ವಲ್ಪ ಮಣ್ಣನ್ನು ಹಾಕ್ತಾಯಿದ್ದೀನಿ. ಈ ದಾಸವಾಳ ಗಿಡ ಬೆಳ್ದಂಗೆ ಬೆಳ್ದಂಗೆ ಸ್ವಲ್ಪ ನಾವು ಕುಡಿನ ಚೂಟ್ ಬಿಡ್ತು ಅಂದರೆ ಇಷ್ಟು ಬುಷಿಯಾಗಿ ಬರುತ್ತೆ ನೋಡಿ. ಇದು ಎಷ್ಟು ಚೆನ್ನಾಗಿ ಬುಷಿಯಾಗಿ ಬಂದಿದೆ ನೋಡಿ. ಅದು ಸುತ್ತು ಕೈ ಆಡ್ಸೋಕ್ಕೂ ಜಾಗ ಇಲ್ಲ ನೋಡಿ, ಅಷ್ಟು ಚೆನ್ನಾಗಿ ಬುಷಿಯಾಗಿ ಬಂದಿದೆ. ಅದು ಇನ್ನೂ ಒಂದು ಸ್ವಲ್ಪ ದೊಡ್ಡದಾಗಲಿ, ಆಮೇಲೆ ಅದು ಕಟ್ ಮಾಡಿ ಅದರಲ್ಲಿ ಇನ್ನೊಂದು ಸ್ವಲ್ಪ ಸಸಿಗಳನ್ನ ಮಾಡ್ಕೋಬೇಕು. ಈ ಥರ ದೊಡ್ಡ ಗಿಡ ಇದ್ದಾಗ ಬೇಕಿತ್ತು ಅಂದರೆ ನಾವು ಕಡ್ಡಿನ ಕಟ್ ಮಾಡಿದಾಗ ಕೊಡ್ಬೋದು. ಚಿಕ್ಕ ಗಿಡದಲ್ಲೇ ಕೊಡಿ ಅಂದರೆ ಹೆಂಗೆ ಕೊಡೋಕ್ಕಾಗತ್ತೆ ಅಲ್ವಾ.
ಇದು ಅಷ್ಟೇ ಆರೆಂಜ್ ಕಲರು ಡಬಲ್ ಪೆಟಲು, ಅಂದರೆ ಡೈಲಿ ಒಂದೊಂದು ಹೂವಂತೂ ಸಿಗ್ತಾನೆ ಇರುತ್ತೆ ನೋಡಿ. ಇದರಲ್ಲೂ ಅಷ್ಟೇ ನಾನು ಫಸ್ಟು ಕೊತ್ತಂಬರಿ ಬೀಜ ಹಾಕಿದ್ದೆ, ಅದು ಸ್ವಲ್ಪ ಹಾರ್ವೆಸ್ಟ್ ಎಲ್ಲ ಮಾಡಿ ಎಲ್ಲ ಒಂದೊಂದು ಸ್ವಲ್ಪ ಉಳಿದಿದೆ, ಅದನ್ನು ತೆಗೆದು ನಾನು ಇವಾಗ ಇದಕ್ಕೂ ಸ್ವಲ್ಪ ಕುರಿ ಗೊಬ್ಬರನ ಕೊಡ್ತಾ ಇದ್ದೀನಿ. ದಾಸವಾಳ ಗಿಡಗಳಿಗಂತೂ ನಾವು ಸ್ವಲ್ಪ ಗೊಬ್ಬರ ಎಲ್ಲ ಕೊಟ್ಟು ಚೆನ್ನಾಗಿ ಕೇರ್ ಮಾಡ್ತು ಅಂದರೆ ತುಂಬ ಚೆನ್ನಾಗಿ ಹೂವೆಲ್ಲ ಬಿಡುತ್ತೆ. ನನ್ನ ಗಾರ್ಡನಲ್ಲಿ ಹೆಚ್ಚು ದಾಸವಾಳ ಹೂವೇ ಸಿಗೋದು ನನಗೆ ಪೂಜೆಗೆ. ಹಾಗಾಗಿ ನಾನು ಸೇವಂತಿಗೆ ಹೂವು ಮತ್ತು ಬೇರೆ ಹೂವೆಲ್ಲ ರೋಸು ಅದನ್ನು ನಾನು ಹಾರ್ವೆಸ್ಟ್ ಮಾಡೋದಿಲ್ಲ. ರೋಸ್ ಗಿಡದಲ್ಲೂ ಅಷ್ಟೇ ತುಂಬಿರುತ್ತೆ ಯಾವಾಗಲೂ ಹೂವುಗಳು. ಅಂದರೆ ನನಗೆ ಹೆಚ್ಚಾಗಿ ದಾಸವಾಳ ಹೂವೇ ಸಿಗುತ್ತಲ್ಲ, ಹಾಗಾಗಿ ಬೇರೆ ಹೂವು ಹಾರ್ವೆಸ್ಟ್ ಎಲ್ಲ ಮಾಡೋದಿಲ್ಲ. ನಾನು ಹಾಕೋ ವಿಡಿಯೋಯಿಂದ ನಿಮಗೆ ಉಪಯೋಗ ಇದೆ ಅನಿಸಿದ್ರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.